ಅಂಡ್ ರಕ್ಷಿತ್, ನಾನು ಕೇಳಲೇಬೇಕು, ನಿಮ್ಮ ಪ್ರಕಾರ ಇಂಗ್ಲಿಷ್ ಕಲಿಕೆ ಈಕ್ವಲ್ಸ್ ಜಾಬ್ ಆಪರ್ಚುನಿಟೀಸ್ ಅಂತ ಅನ್ಸುತ್ತಾ? ಇಂಗ್ಲಿಷ್ ಇಲ್ಲ ಅಂದ್ರೆ ಜಾಬ್ ಆಪರ್ಚುನಿಟೀಸ್ ಸಿಗಲ್ಲ ಅಂತನಾ?
ಎಸ್, ಆಬ್ಸಲ್ಯೂಟ್ಲಿ, 100% ಹೇಳ್ತೀನಿ. Because ನನ್ನ ಪ್ರಕಾರ ನಾನು ಒಂದು ರಿಪೋರ್ಟ್ ತೋರಿಸ್ತೀನಿ ನಿಮಗೆ, ಒಂದು ನಿಮಿಷ.
ಹಾ, ಖಂಡಿತ.
ಸೊ ಇದು ಕರ್ನಾಟಕದ ರಿಪೋರ್ಟ್ ಪ್ರಕಾರ ಆಲ್ಮೋಸ್ಟ್ 100 ಜನ ಏನ್ ಜಾಬ್ ಪಡ್ಕೋತಾ ಇದ್ದಾರೆ, ಅದರಲ್ಲಿ 75% ಜನಕ್ಕೆ ಇಂಗ್ಲಿಷ್ ಗೊತ್ತಿಲ್ಲದೆ ಜಾಬ್ ಅಪರ್ಚುನಿಟೀಸ್ಗಳನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ಅಂಡ್ ಇದು 25% ಕನ್ನಡಿಗರಿಗೆ ಮಾತ್ರನೇ ನಮಗೆ ಜಾಬ್ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ 75% ಜನ ಯಾರು ಅಂತ ಕೇಳಿದ್ರೆ, ಔಟ್ಸೈಡರ್ಸ್ ಇಲ್ಲಿಗೆ ಬಂದು ಜಾಬ್ನ ತಗೊಂಡು ಅವರು ಅವ್ರ ಲೈಫ್ ನ ಸೆಟಲ್ ಮಾಡ್ಕೊಂಡು, ಅವ್ರಿಗೆ ಗೊತ್ತಿದೆ ಇಂಗ್ಲಿಷ್ ಕಲಿಬೇಕು, ಕಲ್ತ್ರೆ ನಾನು ಕಮ್ಯುನಿಕೇಟ್ ಮಾಡೋದಕ್ಕಾಗತ್ತೆ ಅಂತ ಹೇಳಿ ಬೆಟರ್ ಆಗಿ ಕಲ್ತ್ಕೊಂಡು ಇಲ್ಲಿ ಬಂದು ಜಾಬ್ನ ತಗೊಂಡು ಒಳ್ಳೆ ಸ್ಯಾಲ್ರಿ ತಗೊಳ್ಳೋಗಿರ್ಬೋದು ಅಥವಾ ಅವ್ರ ಲೈಫ್ ನ ಸೆಟಲ್ ಮಾಡ್ಕೊಬೋದಿರ್ಬೋದು. ಇದನ್ನ ಅವರು ಕ್ಲೀನ್ ಆಗಿ ಮಾಡ್ತಾ ಇದ್ದಾರೆ. ಹಾಗಂತ ನಮ್ಮವರಿಗೆ ಇಂಗ್ಲಿಷ್ ಬರಲ್ವಾ ಅಥವಾ ಅಪರ್ಚುನಿಟೀಸ್ಗಳು ಸಿಗ್ತಾ ಇಲ್ಲ ಅಂದ್ರೆ ಇಲ್ಲ, ನಮ್ಮವರಿಗೆ ಖಂಡಿತವಾಗ್ಲೂ ಟ್ಯಾಲೆಂಟ್ ಇದೆ. ಬಟ್ ಕಮ್ಯುನಿಕೇಶನ್ ಅನ್ನೋ ಒಂದು ಬ್ಯಾರಿಯರ್ ಇಂದನೇ ನಾವು ಮುಂದ್ ಬರಕ್ ಆಗ್ತಾ ಇಲ್ಲ. ಸೊ ನಂದು ಒಂದೇ ಉದ್ದೇಶ, ನಾವೇ ಕಲ್ತಿ ನಮ್ಮಲ್ಲಿರುವಂತ ಅಪರ್ಚುನಿಟೀಸ್ಗಳನ್ನ, ಬೆಂಗಳೂರು ಅನ್ನೋದು IT hub ನಿಮ್ಗೆ ಗೊತ್ತಿರೋ ಹಾಗೆ, ಇಲ್ಲಿರೋ ಅಪರ್ಚುನಿಟೀಸ್ಗಳು ಎಲ್ಲೂ ಇಲ್ಲ. ಸೊ ಇಲ್ಲಿರುವಂತಹ ಜಾಬ್ ಆಗಿರ್ಲಿ, ಇಲ್ಲಿರುವಂತಹ ಬಿಸ್ನೆಸ್ ಅಪರ್ಚುನಿಟೀಸ್ಗಳು ಯಾರೋ ಬಂದು ಇಲ್ಲಿ ತಗೊಳ್ಳೋ ಬದಲು ನಾವೇ ಕಲ್ತ್ಕೊಂಡು ನಾವೇ ಇಲ್ಲಿ ಇರುವಂತಹ ಅಪರ್ಚುನಿಟಿಗಳನ್ನ ಪಡ್ಕೊಳ್ಳೋಣ ಅನ್ನೋ ಒಂದೇ ಇಚ್ಛೆ ನಂದು.
ಓಕೆ, ಸೊ ಆವಾಗಲೇ ರಿಪೋರ್ಟ್ ಏನೋ ತೋರಿಸ್ತಾ ಇದ್ರೆ, ಅಂಡ್ ಆ ರಿಪೋರ್ಟ್ ಬಂದು ಎಷ್ಟು ಜನ ಕಲ್ತಿದ್ದಾರೆ ಅಥವಾ ಕಲ್ತಿಲ್ಲ ಅಂತ?
ಇಲ್ಲಿ ಈ ರಿಪೋರ್ಟ್ಸ್ ನ ಪ್ರಕಾರ ಆಲ್ಮೋಸ್ಟ್ 100 ಜನ, ಬೆಂಗಳೂರಲ್ಲ ಪಾಪ್ಯುಲೇಷನ್ 100 ಜನದ ಮಟ್ಟಿಗೆ ತಗೊಂಡ್ರೆ 75 ಜನ ಇಂಗ್ಲಿಷ್ ನ ಗೊತ್ತಿಲ್ಲದೆ ಅಪರ್ಚುನಿಟೀಸ್ ಗಳನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ಅಂಡ್ 25 ಜನ ಮಾತ್ರನೇ ಸಿಗ್ತಾ ಇದೆ. 25% ಯಾರಿದ್ದಾರೆ ಅವ್ರಿಗೆ ಮಾತ್ರನೇ ಸಿಗ್ತಾ ಇದೆ. ಬೇಸಿಕ್ ನಾಲೆಡ್ಜ್ ಅಥವಾ ಇಂಗ್ಲಿಷ್ ನ ನಾಲೆಡ್ಜ್ ಇಟ್ಕೊಂಡು ಅವರು ಈಸಿಯಾಗಿ ಇಂಟರ್ವ್ಯೂನ ಕ್ರ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನು 75% ಜನ ಟ್ಯಾಲೆಂಟ್ ಇದೆ, ಕಮ್ಯುನಿಕೇಟ್ ಮಾಡಕ್ ಆಗ್ತಾ
Even I agree with that. ಯಾಕಂತ ಹೇಳಿದ್ರೆ ಫಸ್ಟ್ ಇಂಟರ್ವ್ಯೂಗೆ ಹೋದಾಗ ನಮಗೆ ಫಸ್ಟ್ ಕೇಳುವಂತದ್ದೇ "Do you know English?" ಅಂತ. ಅಂಡ್ ಮಾತಾಡ್ತಾ ಮಾತಾಡ್ತಾನು ನೀವು ಕನ್ನಡ ಏನೋ ಒಂದು ಕನ್ನಡ ಬರೋ ಜಾಗಕ್ಕೆ ಹೋದ್ರು ಕೂಡ ಫಸ್ಟ್ ಇಂಗ್ಲಿಷ್ ನ ಕೇಳ್ತಾರೆ. ಯಾಕಂತ ಹೇಳಿದ್ರೆ ಅವ್ರ ಬೇಡಿಕೆಗಳು ಹಂಗಿರತ್ತೆ, ಅಥವಾ ಏನಾದ್ರೂ ಒಂದು ವಿಷಯನ ಅರ್ಥ ಮಾಡ್ಕೊಬೇಕಂತ ಹೇಳಿದ್ರೆ ನಮ್ಗೆ ಇಂಗ್ಲಿಷ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಇನ್ನೊಂದು ನಾನು ಕೇಳ್ಬೇಕು ರಕ್ಷಿತ್, ಇವಾಗ ನಾವೊಂದು ತುಂಬಾ ನೋಡ್ತಾ ಇದ್ವಿ, ಲೈಕ್ 30 ಡೇಸ್ ಅಲ್ಲಿ ಇಂಗ್ಲಿಷ್ನ ಕಲಿಸ್ತೀವಿ ಅಂತ. Is it's possible that 30 days ಅಲ್ಲಿ ನಾವು ಕಂಪ್ಲೀಟ್ ಆಗಿ ನಾನು ಇಂಗ್ಲಿಷ್ನ ಕಲ್ತು ಕಮ್ಯುನಿಕೇಶನ್ ಮಾಡ್ತೀನಿ ಅನ್ನುವಂಥದ್ದು?
ಎಸ್, ಸೊ ಇನ್ನೊಂದು ವಿಚಾರ ನಾನು ಮರ್ತೆ ಆಡ್ ಮಾಡೋದಕ್ಕೆ. ಈ ಟಾಪ್ MNCಯ HR report ನ ಪ್ರಕಾರ ಒಂದು ರೆಸ್ಯೂಮೆನ ನೋಡಿ 3 ಸೆಕೆಂಡ್ಸ್ ಅಲ್ಲೇ ಆ ವ್ಯಕ್ತಿ ಟ್ಯಾಲೆಂಟೆಡ್ ಇದಾನ, ಅವನಿಗೆ ಜಾಬ್ ಸಿಗ್ಬೇಕಾ ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಇದೊಂದು ಸೈಕಾಲಜಿಕಲ್ ಇದು. ಸೊ ಈ ಒಂದು ಕಾರಣದಿಂದನೇ ನಾವು ಅದನ್ನ ಮೈಂಡ್ ನಲ್ಲಿ ಇಟ್ಕೊಂಡು ನಾವು ಇಂಗ್ಲಿಷ್ ಪಾರ್ಟ್ನರ್ನ ಕೋರ್ಸ್ ನ ಡಿಸೈನ್ ಮಾಡಿರ್ತೀವಿ. Because ಈ ಒಂದು ಕಾರಣದಿಂದನೇ ಅವ್ರಿಗೂ ಜಾಬ್ ಪಡ್ಕೊಳ್ಳೋದಕ್ಕೆ ಹಿಂಜರಿಕೆ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ. It is possible. ಆ 30 ದಿನದಲ್ಲೇ ಕಲಿಯೋದಾಗಿರ್ಲಿ ಅಥವಾ 40 ದಿನದಲ್ಲಿ ಕಲ್ಸ್ಕೊಡ್ತೀನಿ ಅಂತ ತುಂಬಾ ಜನ ಹೇಳ್ತಾ ಇರ್ತಾರೆ. ಅಥವಾ ನಮ್ಮಲ್ಲೂ ಕೂಡ 30 ದಿನದ ಪ್ಯಾಕೇಜ್ ಎಲ್ಲ ಇದೆ.
ಇದೆಲ್ಲದೂ ಸಾಧ್ಯ ಯಾವಾಗ? ಆ ಸ್ಟೂಡೆಂಟ್ ಕೂಡ ಎಫರ್ಟ್ ಹಾಕ್ದಾಗ. ಖಂಡಿತವಾಗ್ಲೂ ನಮ್ಮ ಟ್ರೈನರ್ಸ್ ಗಳಿಂದ ಎಫರ್ಟ್ ಇದ್ದೇ ಇರುತ್ತೆ. ರೆಗ್ಯುಲರ್ ಆಗಿ ಅವ್ರಿಗೆ ಫಾಲೋ ಅಪ್ ಇರುತ್ತೆ. ಅವರಿಗೆ ಮೆಸೇಜ್ ಮಾಡೋ ಮುಖಾಂತರ ಅಥವಾ ಕಾಲ್ ಮಾಡೋ ಮುಖಾಂತರ ನಾವು ಕ್ಲಾಸಸ್ ನ ತಗೊಳ್ತೇವೆ. ಅಂಡ್ ಅವರ ಎಫರ್ಟ್ ಹೇಗಿರುತ್ತೆ, ಅವರಿಗೆ ಕಲಿಬೇಕು ಅನ್ನೋ ಇಚ್ಛೆ ಹೇಗಿರುತ್ತೆ. ಈಗ ಜಾಯ್ನ್ ಆಗಿ ಕಲಿಯೋದಕ್ಕೆ ಆಗದೆ ಅಥವಾ ಅವ್ರು ಕಲಿದೆ ಹೋದ್ರೇನು ನಾವು ಎಕ್ಸ್ಟೆಂಡ್ ಇದೇನು ವ್ಯಾಲಿಡಿಟಿ ಕೊಟ್ಟಿರ್ತೇವೆ, ಅದನ್ನ ಉಪಯೋಗಿಸ್ಕೊಂಡು ಅವ್ರು ಹೇಗೆ ತಗೊಳ್ತಾರೆ ಕ್ಲಾಸಸ್ ಅದ್ರ ಮೇಲೆ ಡಿಪೆಂಡ್. 30 ದಿನದಲ್ಲಿ ನಾನು ಏನೋ ವಿದ್ಯೆ ಕಲಿತೀನಿ ಅಂದ್ರೆ ಅದ್ರಲ್ಲಿ ನನ್ನ ಶ್ರಮ ಕೂಡ ಇರಬೇಕು, ಅವರ ಶ್ರಮ ಕೂಡ ಇರಬೇಕು. ಎರಡೂ ಮ್ಯಾಚ್ ಆದ್ರೇನೆ ಪರ್ಫೆಕ್ಟ್ ಆಗಿ ಅವ್ರು ಅನ್ಕೊಂಡಿರೋದನ್ನ ಸಾಧನೆ ಮಾಡೋದಕ್ಕಾಗುತ್ತೆ.
ಎಸ್ ರಕ್ಷಿತ್, ಇನ್ನೊಂದು ಇಂಗ್ಲಿಷ್ ಕಲಿಯೋದಕ್ಕೆ ಗ್ರಾಮರ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಾ ಅಥವಾ ಸ್ಪೀಕಿಂಗ್ ಪ್ರಾಕ್ಟೀಸ್ ಇಂಪಾರ್ಟೆಂಟ್ ಆಗುತ್ತಾ?
ಖಂಡಿತ ಇಂಗ್ಲಿಷ್ ಕಲಿಯೋದಕ್ಕೆ ಗ್ರಾಮರ್ ಇಂಪಾರ್ಟೆಂಟೇ. ಬಟ್ ಗ್ರಾಮರ್ ಒಂದೇ ತಿಳ್ಕೊಂಡು ನೀವು ಕಮ್ಯುನಿಕೇಟೇ ಮಾಡೋದಕ್ಕೆ ಬರ್ದೇ ಇದ್ರೆ ಅದು ಕಷ್ಟ. ಸೊ ನಾನು ಮುಂಚೆಯಿಂದ ನನ್ನ ಕಲಿಕೆ ಹೇಗಿತ್ತು ಲ್ಯಾಂಗ್ವೇಜ್ ನ ಕುರಿತು ಅಂದ್ರೆ, ನಾನು ಮಾತಾಡಿ ಮಾತಾಡಿನೇ ಕನ್ನಡ ಕಲ್ತಿರೋದು. ಅಂದ್ರೆ ನನಗೆ ಸಣ್ಣ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮ ಕಲ್ಸ್ಕೊಟ್ಟಿರೋದು ಮಾತಾಡಿನೇ ಕನ್ನಡ. ನಿಮಗೆ ಏನಾದ್ರು ಗ್ರಾಮರ್ ನ ಮುಖಾಂತರ ಕಲ್ಸ್ಕೊಟ್ರ?
ಇಲ್ಲ, ಮಾತಾಡಿ ಮಾತಾಡಿ ನಮಗೆ ಅದು.
ನಾವು ಸ್ಕೂಲಿಗೆ ಹೋದ್ಮೇಲೆ ಕನ್ನಡದ ಗ್ರಾಮರ್ ಎಲ್ಲ ಕಲ್ತ್ವಿ. ಅದಕ್ಕಿಂತ ಮುಂಚೆ ನಮಗೆ ಆಲ್ರೆಡಿ ಮಾತಾಡಕ್ ಬರ್ತಾ ಇತ್ತು. ಸೇಮ್ ಕಾನ್ಸೆಪ್ಟ್ ಇಂಗ್ಲಿಷ್ ನ ನೀವು ಮಾತಾಡಿ ಮಾತಾಡಿ ಕಲ್ತ್ರೆ, ನೀವು ಕಮ್ಯುನಿಕೇಟ್ ಮಾಡೋದಕ್ಕೆ ಗೊತ್ತಾದ್ರೆ, ನಿಮಗೆ ಈ ರೀತಿ ಮಾತಾಡ್ಬೋದು ಅಂತ ಗೊತ್ತಾದ್ರೆ, ನಿಮಗೊಂದು ಕಾನ್ಫಿಡೆನ್ಸ್ ಬಂದಾಗ ಅವಾಗ ಗ್ರಾಮರ್ನ ಅಲ್ಲಿ ತಂದಿಟ್ರೆ, ಈ ಕಾರಣಕ್ಕೆ ಅದು ಹೀಗಿದೆ ಅಂತ ಗೊತ್ತಾದ್ರೆ ಅವಾಗ ನೀವು ಈಸಿಯಾಗಿ ಕಮ್ಯುನಿಕೇಟ್ ಮಾಡ್ಬೋದು. ಇಲ್ಲ ಗ್ರಾಮರೇ ನನಗೆ ಫಸ್ಟ್ ಕಲ್ಸ್ಕೊಡ್ತೀನಿ, ಇಲ್ಲ ಬುಕ್ ಓದಿ ಕಲಿತೀನಿ ಅಂದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಅದು ಏನಂತಾರೆ, ಟಫ್ ಆಗತ್ತೆ ನಮಗೆ. ಕಾಂಪ್ಲಿಕೇಟೆಡ್ ಮಾಡೋ ಬದಲು ಒಂದು ಲ್ಯಾಂಗ್ವೇಜ್ ಆಗೇ ಇರ್ಲಿ. ಇಂಗ್ಲಿಷ್ ಅನ್ನೋದು ಯಾಕೆ ಅಷ್ಟು ಕಷ್ಟವಾಗಿ ನೋಡೋದು ಯಾಕೆ ನಾವು? It's just a language. ಆ ಲ್ಯಾಂಗ್ವೇಜ್ ನಾವು ಕಮ್ಯುನಿಕೇಟ್ ಮಾಡಿ ಕಲ್ತ್ ಬಿಡೋಣ ಅಷ್ಟೇ, ಈಸಿ.